ಬಿಟ್ಟು ಬೇರೆ ಭಾಷೆ ಭಾಳ ಕಷ್ಟ ಅವಕ್ಕೆ ಮಾತಾಡೋದು. ನಂಗೆಲ್ಲ ಮನೇಲಿ ಪ್ಯೂರ್ ನಾವು ಹವ್ಯಕ್ರು ಇದ್ಯ, ಹಂಗೆ ಪ್ಯೂರ್ ಹವ್ಯಕ್ರಿದ್ಯ ಹಾಗಾಗಿ. Hi friends, welcome back to my channel. Friends, ಇವತ್ತು ನಾನು ನಮ್ಮ ಹವ್ಯಕ ಭಾಷೆ ಬಗ್ಗೆ ನಾನು ನಿಮ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ನಾವು ಮಾತಾಡೋ ರೀತಿ ಹೇಗೆ ಅಂತ. ಹವ್ಯಕ ಬ್ರಾಹ್ಮಣರು ನಮ್ಮ ಸಿರ್ಸಿ, ಸಿದ್ದಾಪುರ ಅಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹವ್ಯಕರು ತುಂಬ ಇದ್ದಾರಲ್ವ ಮಲೆನಾಡಿನಲ್ಲಿ. ಅವರು ನಮ್ಮ ಅಂದರೆ ನಮ್ಮ ಭಾಷೆ ಹೇಗಿರುತ್ತೆ, ನಾವು ಯಾವ ಥರ ಮಾತಾಡ್ತೀವಿ ಅಂತ ನಿಮಗೆ ಇವತ್ತೊಂದು ಸ್ವಲ್ಪ ನಾನು ತಿಳಿಸ್ತೀನಿ. ಅಂದರೆ ಈಗ ಮೈಸೂರು, ಬೆಂಗಳೂರು ಆ ಕಡೆನೇ ಒಂದು ಬೇರೆ ಸ್ಲ್ಯಾಂಗ್ ಇರುತ್ತೆ, ಬೇರೆ ಥರದ್ದು. ಉತ್ತರ ಭಾರತದಲ್ಲೇ, ಉತ್ತರ ಕರ್ನಾಟಕದಲ್ಲೇ ಬೇರೆ, ಹುಬ್ಬಳ್ಳಿ, ಧಾರವಾಡ, ವಿಜಯಪುರ, ಗುಲ್ಬರ್ಗ ಹಾಗೆ ಮುಂದೆ ಬಂದಾಗ ಬೇರೆ ಥರ ಇರುತ್ತೆ. ಅದಾದಮೇಲೆ ಮಂಗಳೂರು, ಉಡುಪಿ ಸೈಡು ಅಲ್ಲೇ ಬೇರೆ ಇರುತ್ತೆ. ಆದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲೂ ನಮ್ಮ ಸಿರ್ಸಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಬೇರೆ ಒಂದು ಚೂರು ಚೂರು ಚೇಂಜ್ ಇರುತ್ತೆ. ಆದರೆ ಎಲ್ಲ ಹವ್ಯಕರು ಒಂದೇ ಥರ ಮಾತಾಡ್ತೀವಿ. ಸೊ ನಾನು ಈಗ ಅದ್ರ ನಮ್ಮಲ್ಲಿ ಹೇಗೆ ನಾವು ಮಾತಾಡ್ತೀವಿ ಅಂತ ನಿಮ್ಗೊಂಚೂರು ನಾನು ತೋರಿಸ್ತೀನಿ. ಇವತ್ತೊಂದು ಅದೇ ವಿಡಿಯೋ ಮಾಡೋಣ ಅಂತ ಅದು ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಹಾಗೆ ನೋಡಬೇಡಿ. ನೋಡೋಣ ಬನ್ನಿ. ನಮ್ಮ ಮನೆಗೆ ಈಗ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತ ಇಟ್ಕೊಳ್ಳಿ. ಅಂದರೆ ಆಲ್ಮೋಸ್ಟ್ ಗೆಸ್ಟ್ ಬಂದಾಗ ಎಲ್ಲರೂ ನಾವು ಏನು ಮಾಡ್ತಾರೆ, ಎಲ್ಲ ಅವ್ರವ್ರ ಅವ್ರವ್ರ ಪದ್ಧತಿ ಪ್ರಕಾರ ಅವ್ರವ್ರ ಮನೇಲಿ ಹೇಗೆ ನಡೆಯುತ್ತೆ ಆ ಥರ ಅವರನ್ನು ಮಾತಾಡ್ಸ್ತಾರಲ್ವ. ಈಗ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ, ಕಾಫಿ ಟೀ ಮಾಡಲಾ, ಏನು ಕುಡಿತೀರಾ, ಯಾರಾದರೂ ಹೆಂಗಿದ್ದೀರಿ, ಚೆನ್ನಾಗಿದ್ದೀರಿ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಈ ಥರ ಒಂದೊಂದು ಕಡೆ ಒಂದೊಂದು ಥರ ಮಾತಾಡ್ತಾರೆ. ಸೊ ನಮ್ಮ ಹವ್ಯಕರಲ್ಲಿ ನಾವು ಮಾತಾಡ್ಸೋದು ಈಗ ಸಪೋಸ್ ಈಗ ಒಂದು ಉದಾಹರಣೆಗೆ ಹೇಳ್ತೀನಿ. ನಮ್ಮ ಅತ್ತೆ ಮಾವ ಅಂದರೆ ನಮ್ಮ ಅಪ್ಪನ ತಂಗಿ ಮತ್ತು ತಂಗಿ ಗಂಡ ಅಂದರೆ ನಮ್ಮ ಮಾವ ಅವ್ರ ಮನೆಗೆ ಬರ್ತಾರೆ ಅಂತ ಇಟ್ಕೊಳ್ಳಿ, ಮನೆಗೆ ಬಂದರು ಅಂತ ಇಟ್ಕೊಳ್ಳಿ. ಅವು ನಾವು ಏನಂತ ಅವರನ್ನು ಮಾತಾಡಿಸ್ತೀವಿ, ನಮ್ಮಲ್ಲಿ ಹೇಗೆ ಮಾತಾಡ್ಸೋದು ಅಂತ ನಾನು ನಿಮಗೆ ಹೇಳ್ತೀನಿ. ಪ್ರತಿಯೊಂದು ಅಂದರೆ ಸಣ್ಣ ಮಕ್ಕಳಿಂದನೂ ಹಿಡಿದು ಅವರಿಗೆ ಸಣ್ಣಿಂದನೇ ಆ ಒಂದು ಕಲ್ಚರ್ ಬಂದಿರುತ್ತೆ. ಒಂದು 4 ವರ್ಷ 5 ವರ್ಷದ ಮಕ್ಕಳು, ಈವನ್ 2 ವರ್ಷದ ಮಕ್ಕಳು ಸಹ ಮಾತಾಡ್ಲಿಕ್ಕೆ ಬಂದವ್ರಿಗೂ ಸಹ ಇದನ್ನು ಕಲಿಸ್ತಾರೆ, ಮಾತಾಡಿಸೋದು ಅವರನ್ನು. ಯಾರೇ ಗೆಸ್ಟ್ ಮನೆಗೆ ಬರಲಿ ಅವರನ್ನು ಮಾತಾಡ್ಸೋದನ್ನು ಒಂದು ಕಲಿಸೇ ಕಲಿಸ್ತಾರೆ. ನಮ್ಮ ಒಂದು ಭಾರತದ ಇದು ಒಂದು ಪದ್ಧತಿ. ಭಾರತದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಸಂಸ್ಕಾರ ಇರುತ್ತೆ. ನಮ್ಮ ಕರ್ನಾಟಕದಲ್ಲೂ ಅವ್ರವ್ರ ರೀತಿ ಪ್ರಕಾರ ಅವ್ರು ಮಾಡ್ತಾರೆ. ನಮ್ಮ ಹವ್ಯಕದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಫಸ್ಟ್ ಈಗ ನಮ್ಮ ಅತ್ತೆ ಮಾವ ಬಂದರು, ನಾವು ಮಾತಾಡ್ಸೋದು ಹೇಗೆ ಅಂತ ಗೊತ್ತಾ? ಸಣ್ಣಿರುವಾಗ ಬಸ್ಸಲ್ಲೆಲ್ಲ ಬರ್ತಿದ್ರು ನಾವು ಸಣ್ಣಿರುವಾಗ. ಆವಾಗ ಈ ಥರ ಈಗ ಮನೆ ಮನೆಗಳಲ್ಲಿ ಕಾರು, ಬೈಕು ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ. ಆವಾಗ ಕಾರೆಲ್ಲ ಇರಲಿಲ್ಲ, ಬಸ್ಸಿಗೆ ಬರಬೇಕಿತ್ತು. ಬಸ್ಸಿಗೆ ಬಂದು ಮತ್ತೆ 1-1.5 ಕಿಲೋಮೀಟ್ರ್ ನಡ್ಕೊಂಡು ಬರಬೇಕಿತ್ತು. ಸೊ ಆವಾಗ ಅವ್ರು ಬಂದ ಕೂಡಲೇ ನಾವು ಬೆಳಗ್ಗೆ ಮನೆಗೆ ಬರ್ತಾರೆ ಅಂದರೆ ಬಂದರೆ ನಾವು ಮಾತಾಡ್ಸೋದು, ಅತ್ತೆ ಅಂದಿ ಆರಾಮಿದ್ಯಾ ಅತ್ತೆ, ಮಾವಂದಿ ಆರಾಮಿದ್ಯಾ ಮಾವ, ಹೆಂಗಿದ್ದಿ, ಯಾವ ಬಸ್ಸಿಗೆ ಬಂದು, ಎಷ್ಟು ಗಂಟೆ ಹೊಂಟಿದ್ದಿ? ಆಮೇಲೆ ನಮ್ಮ ತಂದೆಯವರು, ತಂಗಿ, ನನ್ನ ತಮ್ಮ ತಂದೆ ಅಥವಾ ಯಾರೇ ಆಗಲಿ ಅವರನ್ನು ಮಾತಾಡ್ಸೋ, ತಂಗಿ ಆದರೆ ತಂಗಿ ಅಂತ ಕರೀತಾರೆ ಅವ್ರ ಹೆಸರನ್ನ ಹಿಡಿದು, ಆಮೇಲೆ ಭಾವ ಅಂತ ಕರೀತಾರೆ. ಮಾತಾಡಿಸ್ದಿ, ಆರಾಮಿದ್ರ? ಆಮೇಲೆ ನಮ್ಮ ಅಮ್ಮ ಅವರೆಲ್ಲ ಅತ್ತಿಗೆ ಅಂದೆ, ಅತ್ತಿಗೆ ಅಂದು, ಅಣ್ಣಯ್ಯ ಅಂದು. ಆಮೇಲೆ ನಮ್ಮ ಇನ್ನೂ ಅಂದರೆ ನಮ್ಮ ಅಜ್ಜ ಮಗಳನ್ನು ಮಾತಾಡಿಸ್ತಾರೆ, ಆಮೇಲೆ ಅಳಿಯನ ಮಾತಾಡಿಸ್ತಾರೆ. ಎಲ್ಲರೂ ಅಂದು ಹೀಗೆ ಒಂಥರ ಬೇರೆ ಥರ ಮಾತಾಡ್ತಾರೆ. ಅತ್ತೆ ಆರಾಮಿದ್ಯಾ? ಎಂತಕ್ಕೆ ಕಡೆಗೆ ಯಾವ ಬಸ್ಸಿಗೆ ಬಂದೆ ಅತ್ತೆ? ಎಷ್ಟು ಗಂಟೆಗೆ ಬಂದೆ, ಹೊಂಟಿದ್ದಿ ಮನೆಯಿಂದ? ಬೆಳಗ್ಗೆ ಬೇಗ ಹೊಂಟಿದ್ರ? ಹಶುವಾಗಿ ಆಸರಿಗೆ ಕುಡ್ಕೊಂಡು ಬಂಜಿರ, ಹಾಗೆ ಬಂದ್ರ? ಈಗಂತೂ ಇಷ್ಟು 10, 10:30 ಆಗೊತ್ತು, ಈಗ ಹಶುವಾಗಿಕ್ಕು, ಬನ್ನಿ ಆಸರಿಗೆ ಕುಡಿಯಲೆ. ಆಸರಿಗೆ ಎಂತ ಮಾಡಲಿ? ಆಸರಿಗೆ ಚಹಾ ಮಾಡಲಾ, ಟೀ ಇದು ಕಷಾಯ ಮಾಡಲಾ? ಆಸರಿಗೆ ಅಂದರೆ ಏನು ಹೇಳ್ತೀನಿ. ಆಸರಿಗೆ ಅಂದರೆ ಏನು ಅಂದರೆ ಕುಡಿಯೋದಕ್ಕೆ ಏನು ಮಾಡಲಿ ಅಂತ. ಅಂದರೆ ಬೆಳಗ್ಗೆ ನಮ್ಮಲ್ಲಿ ಬೆಳಗ್ಗಿನ ತಿಂಡಿ ಮತ್ತು ಬೆಳಗ್ಗೆ ಆ ತಿಂಡಿ ತಿನ್ನೋದಕ್ಕೆ ಕುಡಿಯೋದಕ್ಕೆ ಆಸರಿಗೆ, ಆಸರಿಗೆ ಅಂತ ಹೇಳ್ತಾರೆ. ಅಂದರೆ ಆಸರೆಗೆ ಅಂದರೆ ಅದು ತಿನ್ನೋದು ಕುಡಿಯೋದು ಎರಡೂ ಬರುತ್ತೆ. ಬೆಳಗ್ಗಿನ ಟಿಫಿನ್ ತಿಂಡಿಗೆ ಅಂತಾರೆ ಜಾಸ್ತಿ ಆಲ್ಮೋಸ್ಟು, ಇಲ್ಲ ಕುಡಿಯೋದಕ್ಕೂ ಹೇಳ್ತಾರೆ. ಆಸರಿಗೆ ಏನು ಮಾಡಲಿ ಅಂದರೆ ಬಂದವರಿಗೆ ಒಂದು ಮರ್ಯಾದೆ ಕುಡಿಯೋದು, ಕುಡಿಯೋದಕ್ಕೆ ಏನು ಮಾಡಲಿ ನಿಮಗೆ ಅಂತ, ಕುಡಿಯೋದಕ್ಕೆ ಏನು ಮಾಡಲಿ, ಏನಾದರೂ ತಿಂತೀರಾ, ಏನಾದರೂ ತಿಂದ್ರಿ ಅಂತ ಹೇಳೋದು ಅದು. ಆಸರಿಗೆ ಎಂತ ಮಾಡಲಿ ಅತ್ತೆ? ಎಂಥದ್ದು ಬೇಡಪ್ಪ, ಈಗ ಬೆಳಗ್ಗೆ ಆಸರಿಗೆ ಕುಡ್ಕೊಂಡೆ ಬಂಜೆ ಅಲ್ಲ, ಎಂಥದ್ದು ಬೇಡ ಅಂತ ಅವ್ರು ಹೇಳ್ತಾರೆ. ಅವಾಗ ಇಲ್ಲೇ ಅಯ್ಯೋ ಇಷ್ಟು ಬೆಳಗ್ಗಿನ 6 ಗಂಟೆ 7 ಗಂಟೆಗೆ ಹೊಂಟಿದ್ರೆ ನಾನು ಸರಿಯಾಗಿ ಆಸರಿಗೆನೂ ಕುಡಿದ್ರಿಲ್ಲ ನನಗೆ, ಇಲ್ಲೇ ಒಂದು ಸ್ವಲ್ಪ ಆಸರಿಗೆ ಕುಡಿ, ಇನ್ನೂ ಹಂಗೆ ಮನೆಯೊಳಗೆ ಇನ್ನೂ ಹಾಗೆ ಬಾಳೆ ಹಾಕಿದ್ದೆಲ್ಲ ಹಾಗೆ ಇದ್ದು ಇನ್ನೂ ತೆಗೆದಾಜಿಲ್ಲ ಸರಿಯಾಗಿ, ಎಲ್ಲ ಕೆಲಸ ಮುಗಿದಿಲ್ಲ, ಮನಾರ್ತೇನೂ ಆಜಿಲ್ಲ. ಮನಾರ್ತನೆ ಅಂದರೆ ಇನ್ನೂ ಪಾತ್ರೆ ತೊಳೆದು ಒಳಕ್ಕೆ ಕಿಚನ್ ಕ್ಲೀನು ಅದಕ್ಕೆಲ್ಲ ಮನೆ ವಾರ್ತೆ ಅಂತ ಹೇಳ್ತಾರೆ. ಮನೆ ವಾರ್ತನೆನೂ ಆಜಿಲ್ಲ, ಬನ್ನಿ ಈ ಆಸರಿಗೆ ಮಾಡ್ತಿ ದೋಸೆ ತಿನ್ಲಕ್ಕೂ ಒಂದೊಂದು ಅಂತ ಕರೀತಾರೆ. ಆಮೇಲೆ ಅವ್ರಿಗೆ ಚಹಾ ಮಾಡಿಕೊಡ್ತಾರೆ. ಹಾಗೆ ನಮ್ಮಲ್ಲಿ ಯಾರೇ ಬಂದರೂ ಇದು ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಈ ಥರ ಮಾತಾಡ್ಸೋದೊಂದು ಪದ್ಧತಿ. ಆಮೇಲೆ ಯಾರಾದರೂ ಮನೇಲಿ ಸಣ್ಣ ಮಕ್ಕಳಿದ್ರೆ ಅವ್ರು ಬಂದವ್ರು ಹೇಳ್ತಾರೆ, ಪುಟ್ಟಿ ಎಂತ ಮಾಡ್ತಾ ಇದೀಯ ಮರೈತಿ, ಪುಟ್ಟಿ ಮಗ ಬಾರೆ ಇಲ್ಲಿ, ಎಂತ ನಿಂಗೆ ಬಿಸ್ಕಿಟ್ ಬೇಕಾ, ಬಿಸ್ಕಿಟ್ ತಂಜಿ ಬಾ, ಬಿಸ್ಕಿಟ್ ತಿಂತೀಯ ನೀನು, ಯಾವ ಬಿಸ್ಕಿಟ್ ತಿಂತೀಯ ಪುಟ್ಟ, ಬಾ ಇಲ್ಲಿ, ಚಾಕ್ಲೇಟ್ ತಿಂತೀಯ, ಹಾಂ ನಂಗೆ ಅಜ್ಜ ಚಾಕ್ಲೇಟ್ ತಂಜ, ನಂಗೆ ಅಜ್ಜಿ ಚಾಕ್ಲೇಟ್ ತಂಜು, ಬಿಸ್ಕಿಟ್ ತಂಜು, ಅಡ್ಡಿಲ್ಲ ನಾ ಇದ್ರೆ ತಿಂತೀನಿ ನಂಗೆ ಬೇಕು. ಒಳಗೆ ಹೋಗಿ ಮತ್ತೆ ಅಮ್ಮಂಗೆ ಹೇಳ್ತಾರೆ, ಅಮ್ಮ ನೋಡು ನನಗೆ ಅಜ್ಜಿ ನನಗೆ ಚಾಕ್ಲೇಟ್ ತಂದು ಕೊಟ್ಟಿದ್ದು, ಬಿಸ್ಕಿಟ್ ತಂದು ಕೊಟ್ಟಿದ್ದು ಅಂತ ಕೊಡೋದು. ಅಂದರೆ ಅಮ್ಮ ಅವ್ರ ಮಗು ಖುಷಿಯಾಗಿ. ನಾವು ಆ್ಯಕ್ಚುಲಿ ನಾವು ಹೊರಗಡೆ ಇರ್ತೀವಲ್ವ, ನಮ್ಮದು ವರ್ಷಕ್ಕೊಂದ್ಸರಿ ನಾವು ಊರಿಗೆ ಹೋದರೆ ನಮ್ಮ ಮಕ್ಕಳಿಗೇನು ಸಣ್ಣಿಂದ ಮೊದಲೆಲ್ಲ ಅಷ್ಟೊಂದು ಪರಿಚಯ ಇರ್ತಾ ಇರಲಿಲ್ಲ. ಈಗ ದೊಡ್ಡವರಾದ್ಮೇಲೆ ಅವರಿಗೆ ಎಲ್ಲರದ್ದು ಪರಿಚಯ ಆಗ್ತಾ ಇದೆ, ಯಾರ್ಯಾರು ಅಂತ ಪ್ರತಿ ವರ್ಷ ನೋಡೋದ್ರಿಂದ ಅವ್ರಿಗೆ ಪರಿಚಯ ಆಗಿದೆ. ಅವರು ಸಹ ಈಗ ನಮ್ಮನೆಗೆ ಯಾರಾದರೂ ಬಂದರೆ ಅವರಿಗೂ ನಾವು ಮೊದಲೇ ಹೇಳ್ತೀವಿ ಮಾತಾಡಿಸು ಅಂತ. ಅವ್ರಿಗಷ್ಟು ನೆನಪಿರಲ್ಲ, ಆದರೂ ಮಾತಾಡಿಸ್ತಾರೆ, ಯಾರನ್ನೂ ಬಿಡಲ್ಲ.
ಅತ್ತೆ ಮಾವ ಯಾರೇ ಬಂದ್ರೂ ಹೇಗೆ ಮಾತಾಡಿಸ್ಬೇಕು ಅದೇ ಥರ ಮಾತಾಡಿಸ್ತಾರೆ. ಅಕ್ಕ ಬಂದರೆ ಅಕ್ಕೋ ಅಂದು, ಬಾವ ಬಂದರೆ ಬಾವೋ ಅಂದು, ಮಾವೋ ಅಂದು, ಅತ್ತೆ ಅಂದು, ಅಜ್ಜೋ ಅಂದು, ಈ ಥರ ಎಲ್ಲರನ್ನೂ ಹಿಂಗೆ ಮಾತಾಡೋದು. ದೊಡ್ಡಮ್ಮ ಅಂದು, ದೊಡ್ಡಮ್ಮ ಎಂತ ಮಾಡ್ತಾಯಿದ್ಯಾ, ಆರಾಮಿದ್ಯಾ, ಚಿಕ್ಕಮ್ಮ ಅಂದು, ಈ ಥರ ಎಲ್ಲರನ್ನೂ ಮಾತಾಡ್ಸೋದು. ಆಮೇಲೆ ಆಸರಿಗೆ ಬೇಕಾ, ಆಸರಿಗೆ ಎಂತ ಕುಡಿತಿ, ಎಂತ ಮಾಡಲಿ ಹಾಗಿದ್ರೆ, ಆಸರಿಗೆ ಆಸರಿಗೆ ಅಂತ ಒಂದು ನಮ್ಮ ಹವ್ಯಕ ಭಾಷೆಯಲ್ಲಿ ಈ ಥರ ಇರುತ್ತೆ. ಈಗ ನೀವು ಹೇಗೆ ಕುಡಿಯೋದಕ್ಕೆ ಏನು ಕೊಡಲಿ, ಏನು ಕುಡಿತೀರಾ, ಏನು ಮಾಡಲಿ, ನಿಮಗೆ ಟೀ ಕಾಫಿ ಏನು ಮಾಡಲಿ ಅಂತ ಹೆಂಗೆ ಕೇಳ್ತೀರಲ್ಲ, ನಮ್ಮಲ್ಲಿ ಸ್ವಲ್ಪ ಚೇಂಜ್ ಇರುತ್ತೆ. ಆದರೆ ನಮಗೆ ಆ ಭಾಷೆ ಸಣ್ಣಿಂದನೂ ಬಂದಿರೋದ್ರಿಂದ ನಮಗೆ ಪ್ರತಿಯೊಬ್ಬರ ಹವ್ಯಕರ ಭಾಷೆಯಲ್ಲಿ ಬೇಕಾದರೆ ಇಲ್ಲಿಂದ ನಮ್ಮ ಕರ್ನಾಟಕದಿಂದ ಅಮೇರಿಕಾ ತುದಿಗೆ ಹೋದ್ರೂ ಅಷ್ಟೇ ನಮ್ಮ ಹವ್ಯಕರು ಅದೇ ಭಾಷೆನೇ ಮನೇಲಿ ಮಾತಾಡೋದು. ಆಲ್ಮೋಸ್ಟ್ ಮನೇಲಿ ಅದೇ ಭಾಷೆನೇ ಮಾತಾಡೋದು. ಈಗಿನ ಮಕ್ಕಳು ಸ್ವಲ್ಪ ಹೊರಗಡೆ ಇರೋದ್ರಿಂದ ಸಿಟಿಯಲ್ಲಿ ಸ್ವಲ್ಪ ಚೇಂಜ್ ಆಗಿರ್ಬೋದು ಅವ್ರ ಭಾಷೆ, ಬಟ್ ಆದರೂ ನಾವು ನಮ್ಮ ಭಾಷೆನ ಇದೇ ಥರನೇ ನಾವು ಮನೇಲಿ ಮಾತಾಡ್ಕೊಂಡು ಬರ್ತೀವಿ. ನನಗೆ ಊರಲ್ಲಿ ಯಾವಾಗಲೂ ಒಂದೊಂದು ಸರಿ ಯಾರಾದರೂ ಸಿಕ್ಕಿದ್ರೆ ಭಾಳ ಕೇಳ್ತಾರೆ, ಆಶ್ಚರ್ಯ ಪಡ್ತಾರೆ, ನಿನ್ನ ಮಕ್ಕಳು ಹವ್ಯಕ ಭಾಷೆನೇ ಮಾತಾಡ್ತ್ವಾ ಅಂತ. ನನ್ನ ರಿಲೇಟಿವ್ಸ್, ನಾನೇ ಈಗ ನಮ್ಮ ಭಾಷೆಯಲ್ಲೇ ನಾನು ಹೇಳ್ತೀನಿ, ರೂಪಾ ನೀನು ನಿನ್ನ ಮಕ್ಕಳಿಗೆಲ್ಲ ನಮ್ಮ ಭಾಷೆನೇ ಕಲಿಸಿದ್ದೇನೆ, ಚಲೋ ಮಾತಾಡ್ತುಲೆ ಮರೈತಿ, ಎಷ್ಟು ಚಂದ ಹಿಂದಿ, ಸಣ್ಣ ಹುಟ್ಟು ಬೆಳೆದಿದ್ದೆಲ್ಲ ಹಿಂದಿ ಸೈಡ್ ಆದರೂ ಎಷ್ಟು ಚಂದ ಕನ್ನಡ ನಮ್ಮ havyakabhashe ಮಾತಾಡ್ತುಲೆ ಮರೈತಿ, ಎಷ್ಟು ಚಂದ ಮಾತಾಡ್ತಾ ಅಂತ ನನಗೆ ಹೇಳ್ತಾರೆ. ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ ನಿನ್ನ ಮಕ್ಕಳು. ಆಮೇಲೆ ನಾನು ಹೇಳ್ತೀನಿ, ಅಯ್ಯೋ ಮಾರಯ್ಯ, ಎನ್ನ ಮಕ್ಕಳಿಗೆ ಬರೋದೇ ಬರೀ ಹವ್ಯಕ ಭಾಷೆನೇ, ಸಿಟಿ ಭಾಷೆ ಎಲ್ಲ ಬರ್ತಿಲ್ಲ, ಪೇಟೆ ಭಾಷೆ ಎಲ್ಲ ಬರ್ತಿಲ್ಲ ಅವಕ್ಕೆ. ಏನಿದ್ರು ನಮ್ಮ havyakabhashe, ಹೋಜು ಬಂಜು ಇದೇ ಭಾಷೆನೇ ಅವು ಮಾತಾಡ್ತಾನೆ. ನಮ್ಮ ಮನೇಲೆಲ್ಲ ನಂಗೆ ಅದೇ ಮಾತಾಡ್ತೀವಲ್ಲ ಹಂಗೆ. ಹಾಗಾಗಿ ಹಂಗಾಕಿಗೆ ಅವಕ್ಕೆ ಇದೇ ಈಸಿ, ಸಿಟಿ ಭಾಷೆ ಹೋಗಲ್ಲ ಬರಲ್ಲ ಅದೆಲ್ಲ ಅವಕ್ಕೆ ಅರ್ಥನೇ ಆಗ್ತಿಲ್ಲ, ಸ್ವಲ್ಪ ಕಷ್ಟ ಆಗ್ತು ಮಾತಾಡಲೆ. ಈಗ ಅವ್ರ ಫ್ರೆಂಡ್ಸ್ ಎಲ್ಲ ಮಾತಾಡೋಕ್ಕಿದ್ರೆ ಅವು ಹಿಂದಿಯಲ್ಲಿ ಮಾತಾಡ್ತಾ, ಕನ್ನಡದವೇ ಅಂದರೆ ಬೇರೆ ಸೈಡವೆಲ್ಲ ಇದ್ದರೆ, ಹಾಗಾಗಿ ಅವಕ್ಕೆ ನಮ್ಮ havyakabhashe ಬಿಟ್ಟು ಬೇರೆ ಭಾಷೆ ಭಾಳ ಕಷ್ಟ ಅವಕ್ಕೆ ಮಾತಾಡೋದು. ನಂಗೆಲ್ಲ ಮನೇಲಿ ಪ್ಯೂರ್ ನಾವು ಹವ್ಯಕರು ಇದ್ಯಾ, ಹಂಗೆ ಪ್ಯೂರ್ ಹವ್ಯಕರಿದ್ಯಾ, ಹಾಗಾಗಿ ಹಂಗೆ ಇದೇ ಮಾತಾಡ್ತೀಯ ಅಂತ ನಾನು ಹೇಳ್ತೀನಿ. ಅವರಿಗೆಲ್ರಿಗೂ ಒಂಥರ ಖುಷಿ ಆಗುತ್ತೆ, ಈ ಹೀಗೆ ಇರಬೇಕು, ನಮ್ಮ ನಮ್ಮ ಒಂದು ಬೇರು, ನಮ್ಮ ರೂಟನ್ನು ಬಿಡಬಾರ್ದು ಅಂತ ನನಗೆ ಎಲ್ಲರೂ ಹೇಳ್ತಾರೆ. ಸೊ ನಾನು ಅದೇ ಈಗ ಹೇಳ್ತಾ ಇರೋದು, ನಮ್ಮ havyakabhashe ನಾವು ಹೆಂಗೆ ಮಾತಾಡ್ತೀವಿ ಅಂತ. ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ, ಪ್ಯೂರ್ havyakabhashೆಯಲ್ಲೇ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮ್ಗೆ ಬೋರ್ ಆಗಿಲ್ಲ ಅಂದ್ಕೊಂಡಿದ್ದೀನಿ. ಬೋರ್ ಆದರೆ ಪ್ಲೀಸ್ ಸಾರಿ. ಹೇಗೆ ಅನ್ನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಫಸ್ಟ್ ಟೈಮ್ ಬಂದಿದ್ದರೆ ಇನ್ನೊಂದು ಸರಿ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.